ನಮಸ್ಕಾರಗಳು. ನಡೆಯೊಳಗಿನ ನುಡಿಯಾಗಿ, ನುಡಿಯೊಳಗಿನ ಅಂಗವಾಗಿ, ಕಾರುಣ್ಯ ಕಾಯಕದ ಜ್ಯೋತಿಯಾದ ಗುರುವಿಗೆ ಶರಣು. ಪ್ರತಿಯೊಬ್ಬರ ಜೀವನದಲ್ಲೂ ಗುರುವಿನ ಪಾತ್ರ ಬಹಳ ಮಹತ್ವವಾದದ್ದು. ಪ್ರತಿಯೊಬ್ಬರಿಗೂ ಗುರುವಿನ ಅವಶ್ಯಕತೆ ಜೀವನದ ಎಲ್ಲ ಹಂತಗಳಲ್ಲಿ ಇದೆ ಎಂದರೆ ಖಂಡಿತ ತಪ್ಪಾಗಲಾರದು. ಗುರುವಿನ ಗುಲಾಮನಾಗುವ ತನಕ ದೊರೆಯದೆನ್ನ ಮುಕುತಿ ಎಂಬಂತೆ ನಮ್ಮ ಪ್ರತಿ ಹಂತದಲ್ಲೂ ಗುರುವಿನ ಸ್ಪರ್ಶವಾದಾಗ ನಮ್ಮ ಯಶಸ್ಸು ದುಪ್ಪಟ್ಟಾಗುತ್ತದೆ. ನಮ್ಮ ಪ್ರೀತಿಯ ಎಲ್ಲ ಗುರುಗಳಿಗೂ ಧನ್ಯವಾದ ತಿಳಿಸುವ, ಅವರ ಕೊಡುಗೆಯನ್ನು ಸ್ಮರಿಸುವ, ಅವರ ಪ್ರೀತಿಯನ್ನು ಗೌರವಿಸಲು ಹಮ್ಮಿಕೊಂಡ ಕಾರ್ಯಕ್ರಮವಿದು. ನಮ್ಮನ್ನು ಜೀವನದಲ್ಲಿ ಉತ್ತಮ ವ್ಯಕ್ತಿಯನ್ನಾಗಿ ರೂಪಿಸಲು ಶ್ರಮಿಸಿದ ವೇದಿಕೆ ಮೇಲಿರುವ ನನ್ನೆಲ್ಲ ಗುರುಗಳಿಗೂ ನಮಸ್ಕಾರಗಳು. ಈ ಸಂದರ್ಭದಲ್ಲಿ ಎಲ್ಲರನ್ನೂ ಸ್ವಾಗತಿಸುವುದು ತುಂಬಾ ಖುಷಿ ಎನಿಸುತ್ತದೆ. ಪ್ರಥಮವಾಗಿ ಹಿರಿಯರಾದ ಶ್ರೀಮತಿ ಸುಂದರಿ ಟೀಚರ್ ಅವರು ತೊದಲು ಮಾತನಾಡುತ್ತಾ ತರಗತಿಯಲ್ಲಿ ಹಾಜರಾಗುತ್ತಿದ್ದ ನಮ್ಮ ಹಸ್ತಗಳಿಗೆ ಅಕ್ಷರದ ಸಿಹಿಯನ್ನು ನೀಡಿ ಬಾಳೆಲ್ಲ ಸವಿಯಾಗುವಂತೆ ಮಾಡಿಕೊಟ್ಟು ನಮ್ಮನ್ನು ತಿದ್ದಿ ತೀಡಿದ ನಿಮಗಿದೋ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇವರಿಗೆ ಶ್ರೀಮತಿ ಸುಧಾ ಅವರು ನಮ್ಮೆಲ್ಲರ ಪ್ರೀತಿಯ ದ್ಯೋತಕವಾಗಿ ಗುಲಾಬಿಯನ್ನಿತ್ತು ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಗಣಿತ ಕಬ್ಬಿಣದ ಕಡಲೆ ಎಂದವರೆಲ್ಲರಿಗೂ ಲೆಕ್ಕದಿಂದ ನಿನ್ನ ಬಾಳಾದೀತು ಚೊಕ್ಕ ಎಂದು ಗಣಿತವನ್ನು ಸುಲಲಿತವಾಗಿ ತುಡಿ ತಿಳಿಸಿಕೊಟ್ಟು ಜ್ಞಾನ ವೃದ್ಧಿಸಿದ ಶ್ರೀಮತಿ ಮಾಲತಿ ಟೀಚರ್ ಅವರಿಗೂ ಹೃತ್ಪೂರ್ವಕ ಸ್ವಾಗತಗಳು. ಇವರಿಗೆ ಶ್ರೀ ಪರ್ವಾಜ್ ಅವರು ಗುಲಾಬಿಯನ್ನಿತ್ತು ಸ್ವಾಗತಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಯಾರಿಗೆ? ಕನ್ನಡ ನಮ್ಮ ತಾಯಿ ಭಾಷೆ, ಆದರೆ ವ್ಯವಹಾರಕ್ಕೆ ಇಂಗ್ಲಿಷ್ ಭಾಷೆ ಅಗತ್ಯತೆ ಅನಿವಾರ್ಯತೆ ನಮ್ಮಲ್ಲಿದೆ. ಆದುದರಿಂದ ಇಂಗ್ಲಿಷ್ ಕಲಿಕೆಗೆ ಒತ್ತು ಕೊಟ್ಟು ಚೊಕ್ಕದಾಗಿ ಇಂಗ್ಲಿಷ್ ಬೋಧಿಸಿದ ಜೊತೆಗೆ ಯೋಗಾಭ್ಯಾಸವನ್ನು ಕಲಿಸಿಕೊಟ್ಟ ನಮ್ಮೆಲ್ಲರ ನೆಚ್ಚಿನ ಶ್ರೀ ಸುಂದರ್ ಸರ್ ಅವರಿಗೂ ಹೃದಯ ಸ್ಪರ್ಶಿ ಸ್ವಾಗತ. ಇವರಿಗೆ ಸುಪ್ರಿಯಾ ನಾಯಕ್ ಅವರು ಗುಲಾಬಿಯನ್ನಿತ್ತು ಸ್ವಾಗತಿಸಬೇಕಾಗಿ.
ಅತ್ಯುತ್ತಮ ಸಂಗೀತಗಾರ, ಸೇವಾದಳವನ್ನು ನಮ್ಮ ಶಾಲೆಯಲ್ಲಿ ಆರಂಭಿಸಿದ ಹರಿಕಾರ, ಮುಖ್ಯವಾಗಿ ಮಕ್ಕಳಲ್ಲಿ ತನ್ನ ವಿದ್ಯಾರ್ಥಿಗಳು ಅನ್ನುವುದಕ್ಕಿಂತ ಹೆಚ್ಚಾಗಿ ತನ್ನ ಮಕ್ಕಳು ಎಂದು ಪ್ರೀತಿ ತೋರುತ್ತಿದ್ದ ಸಹನಾಮೂರ್ತಿ, ಸೌಮ್ಯ ಗುಣ ಸ್ವಭಾವದ ಹೆಸರೇ ಸೂಚಿಸುವಂತೆ ಸದಾ ಆನಂದದಿಂದ ಎಲ್ಲರನ್ನೂ ನಗಿಸುತ್ತಿದ್ದ ನಮ್ಮ ಪ್ರೀತಿಯ ಕನ್ನಡ ಅಧ್ಯಾಪಕರಾದ ಶ್ರೀ ಸದಾನಂದ್ ಸರ್ ಅವರಿಗೆ ಒಡಲಾಳದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇವರಿಗೆ ಶ್ರೀ ಮನ್ಸೂರ್ ಅವರು ಗುಲಾಬಿಯನ್ನು ಸ್ವಾಗತಿಸಬೇಕಾಗಿ ವಿನಂತಿಸುತ್ತೇನೆ. ಬಹುಮುಖ್ಯವಾಗಿ ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳನ್ನು ತಾವು ಹೆತ್ತ ಮಕ್ಕಳಂತೆ ಪ್ರೀತಿಸಬೇಕಂತೆ. ಆದರೆ ಇವರು ಅದಕ್ಕೂ ಒಂದು ಕೈಮೇಲು. ತನ್ನ ವಿದ್ಯಾರ್ಥಿಗಳಿಗೆ ಹೆತ್ತ ಮಕ್ಕಳಂತೆ ಮಮತೆ ತೋರುತ್ತಿದ್ದ, ನಮಗೆ ಹಿಂದಿ ಮತ್ತು ವಿಜ್ಞಾನವನ್ನು ಬೋಧಿಸುತ್ತಿದ್ದ ಶ್ರೀಮತಿ ವಸಂತಿ ಟೀಚರ್ ಅವರಿಗೆ ತುಂಬು ಹೃದಯದ ಸ್ವಾಗತ. ಇವರಿಗೆ ಶ್ರೀ ಆರಿಫ್ ಅವರು ಗುಲಾಬಿಯನ್ನಿತ್ತು ಸ್ವಾಗತಿಸಬೇಕಾಗಿ ವಿನಂತಿಸುತ್ತೇನೆ. ನಾವಾಗ ಪುಟಾಣಿ ಮಕ್ಕಳು, ಶಾಲೆ ಎಂದರೆ ನಮಗೊಂದು ರೀತಿಯ ಭಯ ಬಿಟ್ಟು ಮತ್ತೇನು ಅರಿವಿರದ ವಯಸ್ಸಿಗೆ ಅಮ್ಮನಂತೆ ಪ್ರೀತಿ ಮಮತೆಯಿಂದ ಜೋಪಾನಗೈದು ನಮ್ಮೆಲ್ಲ ಚೇಷ್ಟೆಗಳನ್ನು ಸೈರಿಸಿಕೊಂಡ ಸಹನಾಮೂರ್ತಿ ಅಂಗನವಾಡಿ ಶಿಕ್ಷಕಿ ಗೀತಾ ಭಟ್ ಟೀಚರ್ ಅವರಿಗೂ ಗೌರವಪೂರ್ವಕ ಸ್ವಾಗತಗಳು. ಇವರಿಗೆ ಶ್ರೀ ಕಾರ್ತಿಕ್ ಅವರು ಗುಲಾಬಿಯನ್ನಿತ್ತು ಸ್ವಾಗತಿಸಬೇಕಾಗಿ ವಿನಂತಿಸುತ್ತೇನೆ. ದೈಹಿಕ ಶಿಕ್ಷಣವಿಲ್ಲದೆ ಮತ್ತಾವ ಶಿಕ್ಷಣವು ವಿದ್ಯಾರ್ಥಿಗಳಿಗೆ ರುಚಿಸದು. ಸಮಾಜ ವಿಜ್ಞಾನ ಪಾಠ ಬೋಧನೆಯೊಂದಿಗೆ ದೈಹಿಕ ಶಿಕ್ಷಣವನ್ನು ತಿಳಿಸಿ ನಮ್ಮನ್ನು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸದೃಢರನ್ನಾಗಿಸಿದ, ತಮ್ಮ ಹಾಸ್ಯಮಯ ಪ್ರವೃತ್ತಿಯಿಂದ ನಗಿಸುತ್ತಿದ್ದ ಶ್ರೀ ಉಮಾಶಂಕರ್ ಸರ್ ಅವರಿಗೂ ಪ್ರೀತಿಪೂರ್ವಕ ಸ್ವಾಗತ. ಇವರಿಗೆ ಶ್ರೀ ನಿತ್ಯಾನಂದ್ ಅವರು ಗುಲಾಬಿಯನ್ನಿತ್ತು ಸ್ವಾಗತಿಸಬೇಕಾಗಿ ವಿನಂತಿಸುತ್ತೇನೆ. ನಾವು ಐದನೇ ತರಗತಿಯಲ್ಲಿದ್ದಾಗ ಹೊಸ ಟೀಚರ್ ಬಂದರೆಂಬ ಸಂಭ್ರಮಕ್ಕೆ ಸಾಕ್ಷಿಯಾಗಿ ಮೃದು ಮಾತುಗಳಿಂದ ಮಕ್ಕಳನ್ನು ಹಿಡಿದಿಟ್ಟುಕೊಳ್ಳುತ್ತಿದ್ದ, ದೈಹಿಕ ಶಿಕ್ಷಣದ ಜೊತೆಗೆ ಇಂಗ್ಲಿಷ್ ಬೋಧಿಸುತ್ತಿದ್ದ ಶ್ರೀಮತಿ ಶಾಂತಿ ಟೀಚರ್ ಅವರಿಗೂ ನಮ್ರತೆಯ ಸ್ವಾಗತಗಳು. ಇವರಿಗೆ ಶ್ರೀ ಹಕೀಂ ಅವರು ಗುಲಾಬಿಯನ್ನಿತ್ತು ಸ್ವಾಗತಿಸಬೇಕಾಗಿ ವಿನಂತಿಸುತ್ತೇನೆ.
ಬದುಕಿನ ದಾರಿಯಲ್ಲಿ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವಲ್ಲಿ ಎಣ್ಣೆ ಬತ್ತಿಗಳಿಂದ ಜೊತೆಯಾದ ಪ್ರಣತಿಯಂತೆ ತಾನುರಿದು ತನ್ನ ವಿದ್ಯಾರ್ಥಿಗಳ ಜ್ಞಾನ ಬೆಳಗಿಸಿದ ಶ್ರೀಮತಿ ಜ್ಯೋತಿ ಟೀಚರ್ ಅವರಿಗೂ ಪೂರ್ವಕ ಸ್ವಾಗತಗಳು. ಇವರಿಗೆ ಶ್ರೀ ಗಫೂರ್ ಅವರು ಗುಲಾಬಿಯನ್ನಿತ್ತು ಸ್ವಾಗತಿಸಬೇಕಾಗಿ ವಿನಂತಿಸುತ್ತೇನೆ. ಮುಖ್ಯವಾಗಿ ಮಾತೃ ಪ್ರೀತಿ ಕೊಟ್ಟ ಜೊತೆಯಾದ ಶ್ರೀಮತಿ ರಮಣಿ ಟೀಚರ್ ಅವರಿಗೂ ಹೃದಯಾಂತರಾಳದ ಸ್ವಾಗತ. ಇವರಿಗೆ ಶ್ರೀ ಕಿರಣ್ ಅವರು ಗುಲಾಬಿಯನ್ನಿತ್ತು ಸ್ವಾಗತಿಸಬೇಕಾಗಿ ವಿನಂತಿಸುತ್ತೇನೆ. ಹಾ, ಶ್ರೀ ಸುಕೇಶ್ ಅವರು ಗುಲಾಬಿಯನ್ನಿತ್ತು ಸ್ವಾಗತಿಸಬೇಕಾಗಿ. ನಮಗೆ ಈ ಶಾಲೆಯಲ್ಲೂ ಕಾರ್ಯಕ್ರಮವನ್ನು ಆಯೋಜಿಸಲು ಅನುವು ಮಾಡಿಕೊಟ್ಟಂತಹ ಎಣ್ಣೆಹೊಳೆ ಶಾಲೆಯ ಶಿಕ್ಷಕಿ ಶ್ರೀಮತಿ ಅರುಂಧತಿ ಟೀಚರ್ ಅವರಿಗೂ ಆತ್ಮೀಯ ಸ್ವಾಗತ. ಇವರಿಗೆ ಶ್ರೀ ಸಜೀತ್ ಅವರು ಗುಲಾಬಿಯನ್ನಿತ್ತು ಸ್ವಾಗತಿಸಬೇಕಾಗಿ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ಪ್ರಪ್ರಥಮವಾಗಿ ಎಣ್ಣೆಹೊಳೆಯ ಶ್ರೀ ಮಹಾಗಣಪತಿಯ ಅನುಗ್ರಹಕ್ಕಾಗಿ ಸ್ಮರಿಸುತ್ತಾ ಈ ವಿದ್ಯಾದೇಗುಲದ ಅಂಗಳದಲ್ಲಿ ಎಣ್ಣೆಹೊಳೆ ಶಾಲೆಯ ಪ್ರಾಥಮಿಕ ಜೀವನದ ಸುಮಾರು ಏಳೆಂಟು ವರ್ಷಗಳ ಬಂಗಾರದ ಬದುಕನ್ನು ಕಳೆದ ಈ ಮಡಿಲಿಗೆ ಶಿರಸಾ ನಮಿಸುತ್ತಾ, ನಾವು ನಮ್ಮ ಆದರಣೀಯ ಶಿಕ್ಷಕ ಮತ್ತು ನಮ್ಮ ಜೀವನದ ಶ್ರೇಷ್ಠ ಶಿಕ್ಷಕರನ್ನು ನೆನಪಿಸಿಕೊಂಡು ಅವರನ್ನು ಅಭಿನಂದಿಸುವ ಇಪ್ಪತ್ತೈದು ವರ್ಷಗಳ ನಂತರ ನಮ್ಮ ಬಾಲ್ಯದ ಮುದ್ದಾಡಿ ಗುದ್ದಾಡಿ ಹೊಡೆದಾಡಿಕೊಂಡು ಕಳೆದ ಆ ಸವಿ ನೆನಪುಗಳನ್ನು ಮರುಕಳಿಸುವಂತೆ ಮಾಡುವ ಒಂದು ಸಣ್ಣ ಪ್ರಯತ್ನ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ನಮ್ಮ ಅಂಗನವಾಡಿ ಜೀವನದ ಗೀತಾ ಟೀಚರ್ ಸುಹಾಸಿನಿ ಆಂಟಿಯವರೊಳಗೆ ನಮ್ಮ ಮಾತೃವಾತ್ಸಲ್ಯವು ಅವರೊಂದಿಗೆ ಆರಂಭವಾಯಿತು. ನಿಜ ಹೇಳ್ಬೇಕಂದ್ರೆ ಆವಾಗ ನಮಗೊಂದು ಏಳನೇ ಕ್ಲಾಸ್ವರೆಗೆ ನಾವು ಶಾಲೆಗೆ ಯಾಕೆ ಬರ್ತಿದ್ದೀವಿ ಅಂತಲೇ ಗೊತ್ತಿರಲಿಲ್ಲ. ಇವಾಗ ನೋಡಿದ್ರೆ ನಾವು ಎಲ್ ಕೆ ಜಿಯಿಂದ ಶುರು ಮಾಡ್ತೇವೆ ಮಕ್ಕಳನ್ನು. ಎಲ್ ಕೆ ಜಿ ಹೋಗ್ಬೇಕಾದ್ರೆ ಅವರಿಗೆ ಎಕ್ಸ್ಪೆಕ್ಟ್ ಮಾಡುದು ನಾವು ಮಾರ್ಕೆಟಿಗೆ ನಮ್ಮ ಪ್ರಾಡಕ್ಟ್ಸ್ ಇಷ್ಟು ಎಕ್ಸಲೆಂಟ್ ಕ್ವಾಲಿಟಿ ಪ್ರಾಡಕ್ಟ್ ನಮ್ಮದು ಹೋಗ್ಬೇಕು ಅಂತ. ಆದ್ರೆ ಆ ಕಾಲದಲ್ಲಿ ಅಕ್ಕಪಕ್ಕದ ತಾಯಂದಿರು ಅಂತ ಮಗ ಶಾಲೆ ಪೋನಾಗ ಎನ್ನ ಬಾಲೆಲ್ಲ ಸಂಬೋಲ ಶಾಲೆಗೆ ಬರುದೇ ನಮಗೆ ಗ್ರೇಟ್ ವಿಷಯ. ಆ ಅರ್ಧ ಹರಿದ ಅರ್ಧ ತೇಪೆ ಹಾಕಿದ ಹಳೆಯದಾದ ಸಮವಸ್ತ್ರ, ಆ ಕಿಸೆಯೊಳಗಿನ ನಾಲ್ಕಾಣೆ ಕಾಯಿನು, ಅದರೊಂದಿಗೆ ದಣಿವರಿಯದ ಆಟ, ಬಡತನದ ನೋವು, ಆ ನೋವಿನಲ್ಲೊಂದು ನೆಮ್ಮದಿಯ ಛಾಪು, ಪ್ರತಿಯೊಂದು ನೋವಿನ ಒಳಗೆ ಕಲಿತ ಪಾಠಗಳು. ಆ ನಮ್ಮ ತೊಂಬತ್ತರ ದಶಕದ ಮಕ್ಕಳ ಜೀವನದಲ್ಲಿ ಪಾಠಗಳಿಗಿಂತ ಜೀವನ ಪಾಠ ಕಲಿತದ್ದು ಜಾಸ್ತಿ. ಬಹುಶಃ ನಮ್ಮೆಲ್ಲ ತಪ್ಪುಗಳನ್ನು ತಿದ್ದಿ ತೀಡಿ ನಮ್ಮನ್ನು ಒಳ್ಳೆಯ ನಾಗರಿಕರನ್ನಾಗಿ ಮಾಡಿ ವೃತ್ತಿಯ ಪ್ರವೃತ್ತಿಯ ವಿಚಾರದಲ್ಲಿ ಒಳ್ಳೆಯ ಆದರ್ಶ ಬದುಕನ್ನು ಇಂದು ನಾವು ಬದುಕುತ್ತಿದ್ದೇವೆ. ಇದಕ್ಕೆಲ್ಲ ಕಾರಣ ನಮ್ಮ ಬಾಲ್ಯದ ಶಿಕ್ಷಕ ವೃಂದ. ಅವರಿಗೆ ಶಿರಸಾ ನಮಿಸುತ್ತಾ ನಾನು ಇವತ್ತು ಈ ಒಂದು ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ನಾವು ಆಯೋಜಿಸಲು ಬಹಳ ಸಂತೋಷದಿಂದ ಒಂದಾಗುತ್ತಿದ್ದೇವೆ. ಆಕ್ಚುಲಿ ಇದು ಗ್ರೂಪ್ ಮಾಡಬೇಕಾದ್ರೆ ಅಭಿಪ್ರಾಯ ಭಿನ್ನಾಭಿಪ್ರಾಯ ಎಲ್ಲರೊಂದಿಗೆ ಎಲ್ಲರನ್ನು ಕಲೆ ಹಾಕಲು ಬಹಳ ಶ್ರಮಿಸಿದ್ದೇವೆ. ಮತ್ತು ಯಾರು ಇವತ್ತು ಬರ್ಲಿಕ್ಕೆ ತುಂಬಾ ಮನಸ್ಸಲ್ಲಿದ್ರು, ಆದ್ರೆ ನಿಮಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದೇವೆ ಅಂತ ಹೇಳಲಿಕ್ಕೆ ಇವತ್ತು ತುಂಬಾ ಬೇಜಾರಾಗ್ತಾ ಉಂಟು. ಮತ್ತೆ ದೇಶ ವಿದೇಶಗಳಿಂದ ನಿಮ್ಮ ನಮಗೋಸ್ಕರ ಒಂದ್ ದಿವಸ ಎಲ್ಲರೂ ಪರ್ಟಿಕ್ಯುಲರ್ಲಿ ಪರ್ವಾಜ್ ಆ ರಿಯೂನಿಯನ್ ಹೇಳಿದ್ರೆ ಎಲ್ಲರೂ ಪ್ರತಿಯೊಬ್ಬರು ಮಿಸ್ ಆಗದೆ ಜಾಯಿನ್ ಆದ್ರೆ ಮಾತ್ರ ಅದು ರಿಯೂನಿಯನ್, ಇಲ್ಲದಿದ್ರೆ ರಿಯೂನಿಯನ್ ಅಲ್ಲ ಅದು. ಎಲ್ಲರಿಗೂ ಕನ್ವೀನಿಯಂಟ್ ಟೈಮ್ ಇರುವಾಗ ಸೆಟ್ ಮಾಡಿ, ನಾನು ಅಟ್ ಎನಿ ಟೈಮ್ ನಾನು ಬರ್ಲಿಕ್ಕೆ ರೆಡಿ ಇದ್ದೇನೆ. ಅದು ಮಾತು ನಮ್ಮನ್ನು ತುಂಬಾ ಪ್ರೇರೇಪಿಸಿತು. ಮತ್ತೆ ನಾವು ಈ ಗ್ರೂಪ್ ಮಾಡಿದ ನಂತರ ಎಸ್ಪೆಷಲಿ ಸುಕುಮಾರ ಅವರಿಗೆ ನಾನು ಒಂದು ಅಮೂಲ್ಯವಾದ ಧನ್ಯವಾದ ಹೇಳಲಿಕ್ಕೆ ಆಶಿಸುತ್ತೇನೆ. ಏಕೆಂದ್ರೆ ನಾನು ನಾವು ಬೇರೆ ಊರಲ್ಲಿ ಇರುವ ಹೆಣ್ಣು ಮಕ್ಕಳು, ನಮ್ಗೆ ಸಂಸಾರ ಇದ್ರಲ್ಲಿ ಬ್ಯುಸಿ ಇರ್ತೇವೆ. ಊರಲ್ಲಿರುವ ಯಾರಾದ್ರೂ ಒಂದು ಕೈ ನಮ್ಗೆ ಸಪೋರ್ಟಿಗೆ ಬೇಕಿತ್ತು. ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡಿದೆ ಸುಕುಮಾರನ ಹತ್ರ, ಆಗ ನೀವು ಹುಡುಗರು ಮುಂದೆ ಹೋದ್ರೆ ಇದನ್ನು ಸಕ್ಸಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಸುಕುಮಾರನ ಆ ಬ್ಯುಸಿ ಶೆಡ್ಯೂಲ್ ಅಲ್ಲಿ ದಿನ ರಾತ್ರಿ ಪ್ರತಿಯೊಂದು ಅಪ್ಡೇಟ್ಸ್ ಮಾಡ್ತಾ ಎಲ್ಲರನ್ನು ಬರ್ಬೇಕು ಅಂತ ಪರ್ಸನಲಿ ಫೋನ್ ಮಾಡಿ ಎಲ್ಲರನ್ನು ಇಲ್ಲಿ ಬರ್ ಆದಷ್ಟು ಒಂದು ನೈಂಟಿ ಪರ್ಸೆಂಟ್ ಜನ ನಾವು ಪ್ರೆಸೆಂಟ್ ಇರುವ ಹಾಗೆ ಮಾಡಿದ ಸುಕುಮಾರನಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಈ ಎಂಟು ವರ್ಷಗಳ ಭದ್ರ ಬುನಾದಿಯನ್ನು ಹಾಕಿಕೊಟ್ಟ ಶಿಕ್ಷಕ ಬಂಧುಗಳನ್ನು ನಾವು ಗೌರವಿಸೋಣ ಎಂದು ಮುಂದೆ ಬಂದು ಒಗ್ಗಟ್ಟನ್ನು, ಪ್ರೋತ್ಸಾಹವನ್ನು, ನಿರಂತರ ಸಹಕಾರವನ್ನು ನೀಡುತ್ತಾ ಒಂದು ಅತ್ಯುತ್ತಮ ಕಾರ್ಯಕ್ರಮವನ್ನು ಮೂಡಿ ಬರುವಂತ ಹಾಗೆ ಮಾಡಿದ ನನ್ನ ಎಲ್ಲ ಒಡನಾಡಿಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಕಾಲಚಕ್ರ ಸರಿಯುತ್ತಿದೆ ವಯಸ್ಸಿನ ಪರದೆಯೊಳಗೆ. ಮರೆಯಾದವು ಬಾಲ್ಯದ ನೆನಪುಗಳು ನೋವಿನ ಗಾಯದ ಗುರುತಿನೊಂದಿಗೆ. ನಾವು ಕಳೆದ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ನಿಮಿಷವೂ ಮರಳಿ ಬಾರದೆ ಇರುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರ ಬದುಕು ಬಂಗಾರವಾಗಲಿ. ಮತ್ತೊಮ್ಮೆ ಐದು ವರ್ಷಗಳ ನಂತರ ದೇವರ ಅನುಗ್ರಹವಿದ್ದರೆ ನಾವು ಸಂಸಾರದೊಂದಿಗೆ ಪುನಃ ಜೊತೆಯಾಗೋಣ ಎಂದು ಆಶಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ.